ನಮಸ್ಕಾರ kannadiga, ನಾನು ನಿಮ್ಮ ರವಿಶ್. ಎಲ್ಲರೂ ಬಿಂದಾಸಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಡೈರೆಕ್ಟಾಗಿ ಮ್ಯಾಟ್ರಿಗೆ ಬಂದ್ಬಿಡೋಣ. ಆಪರೇಷನ್ ಸಿಂಧು ಸೊ ಸಿಂಧೂರ್ ನಡೀತಾ ಇದೆ. ಚೆನ್ನಾಗೆ ಬಗ್ನಿಗೂಟ ಇಕ್ಕಿದ್ದಾರೆ ನಮ್ಮ indianarmy, ಭಾರತೀಯ ಸೇನೆ. ಅದ್ಭುತವಾಗಿ ಪಾಕಿಸ್ತಾನ್ ಟೆರರಿಸ್ಟ್ ಅವ್ರುಗಳಿಗೆ ನುಗ್ಗಿ ಹೊಡಿತೀವಿ ಅಂತಾರಲ್ಲ, ನುಗ್ಗಿ ಅವ್ರ ಮನೆಗೆ ಹೊಡೆದಿದ್ದೀವಿ. ಇದು ಬೇಕಿತ್ತು ಗುರು. ಏನಕ್ಕಂದರೆ ಇಪ್ಪತ್ತಾರು ಜನ ಮುದ್ದ ಜೀವಿಗಳನ್ನ, ಇನೋಸೆಂಟ್ ಪೀಪಲ್ಗಳನ್ನ ಕೊಂದುಬಿಟ್ಟು ಆರಾಮಾಗಿ ಏನು ಗೊತ್ತಿಲ್ಲದೆ ಅಲ್ಲಿ ಹೋಗ್ಬಿಟ್ಟು ಮಟನ್ ಬಿರಿಯಾನಿ, ಬೀಫು ಅದು ಇದು ಬ್ಯಾಟಿಂಗ್ ಮಾಡ್ತಿರ್ತಾರಲ್ಲ ಅಂಥವ್ರಿಗೆ ಅದು ಇಲ್ಲಿ ಹೊಡೆದು ಆರಾಮಾಗಿ ಅಲ್ಲೋಗಿ ತಪ್ಪಿಸ್ಕೊಂಡು ಆರಾಮಾಗಿ ಬಿರಿಯಾನಿ ಬ್ಯಾಟಿಂಗ್ ಮಾಡೋರಿಗೆ ಇದು ತಕ್ಕ ಉತ್ತರ ಕೊಟ್ಟಿದ್ದಾರೆ ನಮ್ಮ ಭಾರತ ಭಾರತದ ಸೇನೆ. ಪ್ರತಿ ಉತ್ತರ ಮಾತ್ರ ಏಕ್ ಮಾರ್ ದೋ ತುಕಡ ಕಣ್ ತಗೋ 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 ಅಂದಂಗೆ ಎಲ್ಲ ಆ್ಯಂಗಲಲ್ಲೂ ಸಿಕ್ಸ್ಟಿ ನೈನ್ ಮಾಡಿರೋದು ನಮ್ಮ ಭಾರತ ಸೇನೆ. ಅದ್ಭುತ, ನಿಜ ಹೇಳ್ತೀನಿ. ಇದು ಬೇಗನೆ ಬೇಗನೆ ಬೇಕಿತ್ತು. ಪರವಾಗಿಲ್ಲ, ಹನ್ನೆರಡು ದಿನ ತಿಥಿ ಊಟ ಇಕ್ಬಿಟ್ಟು ಸರಿಯಾಗಿ ಊಟ ಇಕ್ಕಿದ್ದೀವಿ. ಕ್ರೇಜಿಯಾಗಿ ಮಾತ್ರ. ಇವತ್ತು ನಾನು ಅದೇ ಇದ್ರ ಬಗ್ಗೆ ಮಾತಾಡೋಣ. ಸದ್ಯಕ್ಕೆ ನಾನು ನಮ್ಮ ಕಾಲೇಜ್ ಜೆ ಎಸ್ ಎಸ್ ಅದು ಉತ್ತರಳ್ಳಿ ರೋಡಲ್ಲಿದೆ, ಅಲ್ಲಿ ಬಿರಿಯಾನಿ ಸಿಗುತ್ತೆ ಗುರು. ಆಂಟಿ ಅಂಗಡಿ, ಅದು ಮಲಯಾಳಿ ಆಂಟಿ ಅಂಗಡಿ, ಅಲ್ಲಿ ಬಿರಿಯಾನಿ ಸಿಗುತ್ತೆ. ತುಂಬ ದಿನ ಆಯಿತು ತಿಂದು. ಸೊ ಬ್ಯಾಟಿಂಗ್ ಮಾಡ್ಕೊಂಡು ಬರೋಣ ಅಂತ ಅನಿಸ್ತು. ಯಾಕೋ ಬಾಯಿ ಚಪಲ ಜಾಸ್ತಿ ತಿನ್ಕೊಬಂದ್ಬಿಡೋಣ. ಅದು ಬೇರೆ ನಮ್ಮ ಭಾರತ ಇವತ್ತು ಒಳ್ಳೆ ಬ್ಯಾಟಿಂಗ್ ಮಾಡಿದೆ, ನಾವು ಬಿರಿಯಾನಿ ಬ್ಯಾಟಿಂಗ್ ಮಾಡೋಣ. ಅವ್ರು ಇಷ್ಟು ದಿನ ಮ ಖತರ್ನಾಕ್ ತಿರುಪೆ ಕೆಲಸ ಮಾಡಿ ಬಿರಿಯಾನಿ ಬ್ಯಾಟಿಂಗ್ ಮಾಡ್ತಿದ್ರು, ಇವತ್ತು ನಾವು ಖುಷಿಗೆ ಬಿರಿಯಾನಿ ಬ್ಯಾಟಿಂಗ್ ಮಾಡೋಣ ಅಂದ್ಬಿಟ್ಟು ಹೋಯ್ತಾ ಇದ್ದೀವಿ. Let's go. ಇಲ್ಲಿ ಬರಬೇಕು ಅಂದರೆ ಇರಿಟೇಷನ್ ಗುರು, ಯಾವಾಗಲೂ ಆಗ್ಬಿಟ್ಟಿರುತ್ತೆ ಸಿಗ್ನಲ್ಲು. ಆರ್ ವಿ ಕಾಲೇಜ್ ರೂಟಿಗೆ ಹೋಗ್ಬೇಕಂದ್ರೆ ಕೆಂಗೇರಿ ಕಡೆಯಿಂದ ವಾಪಸ್ ಉಲ್ಟಾ ತಿರುಗಿಸ್ಕೊಂಡು ಬೇರೆ ಕಡೆ ಶಾರ್ಟ್ ರೂಟಲ್ಲಿ ಹೋಗೋಣ. ಆ ಟ್ರಾಫಿಕ್ಕು ಅದು ಇದು ಎಲ್ಲ ಇರಿಟೇಷನ್ ಆಗೋಯ್ತದೆ. ಸೊ ಏನು ಮಾಡೋಕ್ಕಾಗಲ್ಲ, ಅದೇ ರೂಟಲ್ಲಿ ಹೋಗ್ಬೇಕು. ಏನು ಮಾಡೋದು ಗೊತ್ತಾಯ್ತಾ ಇಲ್ವೇ ನೋಡಿ. ಇದು ಮೂಡ್ ಫಿಕ್ಸ್ ಮೂಡ್ ಸ್ವಿಂಗ್ಸ್ ಅಂದರೆ ಹಂಗೂ ಇಲ್ಲ ಹಿಂಗೂ ಇಲ್ಲ. ಏನು ಮಾಡೋದು, ಹೋಗ್ಬಿಡೋಣ ಹಂಗೆ ನಡ್ರಿ, ಏನು ಮಾಡೋಕ್ಕಾಗಲ್ಲ, ಟ್ರಾಫಿಕಲ್ಲೂ ಹೋಗ್ಬಿಡೋಣ. ಸ್ವಲ್ಪ ಹೊತ್ತು ಇಲ್ಲಿ ರೆಸ್ಟ್ ಮಾಡಿಕೊಂಡು ಸಿಗ್ನಲ್ ಬಿಡಲಿ, ಅದಾದಮೇಲೆ ಚೈ ಮಗ ಮರಮ ಮಕ್ಕಳಮ್ಮ ಅಂದ್ಕೊಂಡು ಹೋಗ್ಬಿಡೋಣ.
ಹ್ಞೂ ಮ್ಯಾಟ್ರಿಗೆ ಅದೇ ಮರ್ತೋಗ್ಬಿಟ್ಟೆ, ಗ್ಯಾಪ್ ಆಗ್ಬಿಡ್ತಲ್ಲ, ಯಾಕೋ ಮೆಮೊರಿ ಲಾಸ್ ಆಗ್ಬಿಟ್ಟೈತೆ ಗುರು. ಏನು ಮಾಡೋದು ಶಿವ, ಇಲ್ಲೇ ಹಾಕೊಳ್ಳ ನಾನು ಎರಡಲ್ಲಿ, ಅದು ಬಿಡೋ ತನಕ. ಏನಂದರೆ ನಮ್ಮ ಭಾರತ ಸೇನೆ ಇವತ್ತು ಅಟ್ಯಾಕ್ ಮಾಡಿರೋದು ಕ್ರೇಜಿಯಾಗಿ ಅಟ್ಯಾಕ್ ಮಾಡಿದ್ದಾರೆ. ಚಿಂದಿ ಅಂತ ಹೇಳ್ಬೋದು, ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ. ಕೌಂಟ್ರ್ ಅಟ್ಯಾಕ್ ಕೊಡ್ತಾರಂತೆ, ನೋಡೋಣ ಏನು ಕೊಡ್ತಾರೆ ಅಂತ. ಏನು ಗೊತ್ತಾ, ನಾವು ಸೆಕ್ಯುಲರ್ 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 ಅಂದ್ಕೊಂಡು ನಮ್ಮಲ್ಲೇ ಇರೋ ಈ ಕ್ರಿಮಿಕೀಟಗಳು, ಈ ಏನಂತಾರೆ ಅಸಹ್ಯ ಹುಳುಗಳಿರ್ತಾವಲ್ಲ, ನಮ್ಮಲ್ಲೇ ಚೆನ್ನಾಗಿ ತಿಂದು ಪೌಷ್ಟಿಕ ಗಟ್ಟವಾಗಿ ಬೆಳೆದು ನಮ್ಮನ್ನೇ ನುಂಗಕ್ಕೆ ಬರ್ತವೆ. ಸೊ ಅದನ್ನೆಲ್ಲ ಕಿತ್ತು ಕಿತ್ತು ಬಿಸಾಕ್ತಿರ್ಬೇಕು. ಸೊ ನಮ್ಮಲ್ಲಿರೋದನ್ನು ಒಡೆದಾಕಿ ಇವಾಗ ಫಸ್ಟು ಪಕ್ಕದ ಮನೇಲಿರೋ ಕೀಟಗಳನ್ನ, ಕ್ರಿಮಿಕೀಟಗಳನ್ನ ನುಗ್ಗಿ ಹೊಡೆದು ಚಿತ್ರಾನ್ನ ಮಾಡೋಣ ಅಂದ್ಬಿಟ್ಟು ಹೋಗಿದ್ದೀವಿ. ಸೊ ಇನ್ನೂ ಟ್ರೈನು ಹೋಯ್ತಾ ಐತೆ, ಇನ್ನೂ ಗೇಟ್ ಹಾಕವ್ರೆ. ಸೊ ನುಗ್ಗು ಹೊಡೆದಿದ್ದೀವಿ, ಸಾಕಾದಾಗ ಹೊಡೆದಿದ್ದೀವಿ. ಸೊ ಪ್ರತ್ಯುತ್ತರ ಇದು ಇದು ಎಲ್ಲ ಇವತ್ತು ಆಗಿರೋ ಘಟನೆಗೆ ಎಲ್ಲ ಅಲ್ಲಿ ಇಪ್ಪತ್ತಾರು ಜನ ಏನು ಇನ್ನೋಸೆಂಟ್ ಪೀಪಲ್ಸ್ ಹತ್ರಲ್ಲ, ಅವರ ಮನೆಗಳಿಗೆ ಇದೊಂಥರ ಸಿಹಿ ಸುದ್ದಿ ಅನ್ಬೋದು, ಇಡೀ ದೇಶಕ್ಕೆ ಸಿಹಿ ಸುದ್ದಿ. ಅವ್ರುಗಳಿಗೊಂಥರ ಸಮಾಧಾನಕರ, ಒಂಥರ ಗಿಫ್ಟೇ ಅನ್ಬೋದು. ಅಲ್ಲಿ ಕಳ್ಕೊಂಡಿರೋ ಲೈಫ್ಗಳಿಗೆ, ಇನ್ನೋಸೆಂಟ್ ಲೈಫ್ಗಳಿಗೆ, ಅವ್ರ ಫ್ಯಾಮಿಲಿಗಳಿಗಂತೂ ಇದೊಂಥರ ಖುಷಿ ವಿಷಯನೇ. ಅದು ಫ್ಯಾಮಿಲಿಗೆ ಅನ್ನತ್ರ ಅನ್ನೋದಕ್ಕಿಂತ ಇಡೀ ರಾ ದೇಶಕ್ಕೇ ಖುಷಿ ವಿಷಯ. ಸೊ ಪಾಕಿಸ್ತಾನವರು ಮತ್ತೆ ಯಾವ ಥರ ತಿರುಗಾಡ್ಕೊಡ್ತಾರೋ ನಾವು ಆ್ಯಕ್ಚುಲಿ ಅಲರ್ಟ್ ಆಗಿರ್ಬೇಕು ಇವಾಗ, ನೀವು ಆನೆಸ್ಟಾಗಿ ನೋಡಿದ್ರೆ. ಸೊ ನಾವು ಆಬ್ವಿಯಸ್ಲಿ ನಾವು ಪೀಸ್ನ ಇಷ್ಟಪಡ್ತೀವಿ. ವಾರ್ ನಮ್ಮ ದೇಶ ಭಾರತ ಯಾವಾಗಲೂ ಡಿಪ್ಲೊಮ್ಯಾಟಿಕ್ ಆಗೇ ಮ್ಯಾಟ್ರ್ಗಳನ್ನ ಸಾಲ್ವ್ ಮಾಡ್ಕೊಳ್ಳೋಣ ಅಂತ. ಬಟ್ ಅದಾಗಿಲ್ಲ ಅನ್ನೋ ಟೈಮಲ್ಲಿ ಕೆಲವೊಂದು ಸಲ ಏನು ಮಾಡ್ತಾರೆ ಅಂದರೆ, ಇವಾಗ ಏನು ಗೊತ್ತಾ, ನಿಮ್ಮ ಮನೇಲಿ ನೀವೇ ರಾಜ ಹುಲಿ ಆಯಿತಾ, ನೀವುಗಳೇ ರಾಜ ಹುಲಿ ಆದಾಗ ಯಾರೋ ಗೆಸ್ಟ್ಗಳು ಬಂದು ನಿಮ್ಮ ಮನೇಲೇ ಇದ್ದು ನಿಮಗೆ ಆರ್ಭಟ ಮಾಡಿ ನಾನೇ ಓನರ್ ಗುರು ಅಂದರೆ ತಿಕ್ಕವ್ರಿ ಅಲ್ವಾ. ಸೊ ಈ ಥರ ಮಾಡ್ತಾಯಿದ್ರು. ಸೊ ಅದಕ್ಕೋಸ್ಕರ ಈ ಥರ ಮಾಡಿದ್ದಕ್ಕೆ ಯಾರ ಮನೆ ಓನರ್ ಅಂತ ರಿಯಾಲಿಟಿ ನಮ್ಮ ಭಾರತ ದೇಶ ನುಗ್ಗಿ ಚಿತ್ರಣ ಮಾಡಿ ಕಬಾಬ್ ಮಾಡಾಕಿದ್ದಾರೆ. ಸೊ ಸಕ್ಕದಾಗೆ. ಸೊ ನೋಡೋಣ ಮತ್ತೆ ಏನಾಗುತ್ತೆ ಬೆಳವಣಿಗೆ ಅಂತ. ನನ್ನ ಪ್ರಕಾರ ಇದು ಮಾಡಿದ್ದು ಪರ್ಫೆಕ್ಟ್. ಯಾರ್ಯಾರು ಸೆಕ್ಯುಲರ್, ಒಬ್ವಿಯಸ್ಲಿ ಸೆಕ್ಯುಲರ್ ನೇಷನ್ ಆಗಿರೋದು ಒಳ್ಳೇದೇ, ಶಾಂತಿನ ಬಯಸೋದು ಒಳ್ಳೇದೇ. ಆದರೆ ಕೆಲವೊಂದ್ಸರಿ ಎಲ್ಲದಕ್ಕೂ ಒಂದು ಲಿಮಿಟ್ ಅಂತ ಇರುತ್ತೆ. ಯಾವುದೇ ಅತಿರೇಕಕ್ಕೆ ಹೋದರೆ ಅದನ್ನು ಹೇಗೆ ಭೇದಿಸಬೇಕು, ಹೇಗೆ ಅದನ್ನು ಟ್ಯಾಕಲ್ ಮಾಡಬೇಕು ಅನ್ನೋದು. ಎಲ್ಲದಕ್ಕೂ ಡಿಪ್ಲೊಮ್ಯಾಟಿಕ್ಕಾಗಿ ಹೋಗ್ಬಾರ್ದು ಗುರು. ಕಣ್ ಜಾಸ್ತಿ ಆಯ್ತಾ ತಿಗಾಗಂಚಲಿ ನುಗ್ಗು ಹೊಡಿತಾ ಇರಬೇಕು. ಇದೇ ಆಗಿರೋದು. ಆವಾಗಿಂದ ಇಲ್ಲಿ ನೋಡ್ತಾ ಇದ್ದೀನಿ, ಹುಡುಗ ಹುಡುಗಿ ಹಾಕೊಂಡು ಹಚ್ತಾವ್ರೆ.
ಫುಲ್ ಜೋಶಲ್ಲವ್ರೆ ಗುರು. ಚಚ್ರಿ ಚಚ್ರಿ ಎಲ್ಲ ಪಾಪ ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡ್ತಾವ್ರೆ. ನಮ್ಗೆ ಯಾಕೆ ಊರವ್ರಿಗೂ ಸಾವ್ರಿ. ನಡುವೆ ಅಂತರ ವಿರಳಿ ಎಲ್ಲ ಮೂವಿ ತೋರಿಸ್ಬೇಕು ಇವ್ರಿಗೆ. ಅಯ್ಯೋ ಒಳ್ಳೆ ದೇವ್ರ ಗುರು. ಕಾಲೇಜು ಯೌವನ, ಈ ಪ್ರೀತಿ ಪ್ರೇಮ ಎಲ್ಲ ಪುಸ್ತಕದ ಬದನೆಕಾಯಿ ಅಂತ ನಮ್ಮ ಬಾಸ್ ಹೇಳವ್ರೆ. ಉಪ್ಪಿ ಬಾಸ್ಗೆ ಜೋಯ್. ನಡೀರಿ ಆಯಿತು, ಮನೆ ಕಡೆ ಹೋಗೋಣ ಬಸ್ಸು. ಒಳ್ಳೆ ಊಟ ಆಯಿತು, ಬಂದಿರೋ ಕೆಲಸ ಆಯಿತು. ಆ ಕಡೆ ನಮ್ಮ ನಮ್ಮ indianarmy ಪಾಕಿಸ್ತಾನವರು ಚಚ್ತವ್ರೆ. ಅಂಕಲ್ ನೋಡಿದ್ರೆ ಹಿಂಗೆ ಗುರಾಯಿಸ್ತವ್ರೆ. ಹಾಯ್ ಅಂಕಲ್, ಹೆಂಗಿದ್ದೀರಾ ಸಮಾಚಾರ? ಎಂತ ಮಕ್ಕಳೆಲ್ಲ ಚೆನ್ನಾಗವ್ರ? ಮಕ್ಕಳು ಹಾಕೊಂಡು ಅಂಕಲ್ ಎಲ್ಲ ಬೀಟ್ ಹೊಡಿತಾವ್ರೆ. ಜಾಲಿ ride ಹೋಯ್ತಾರೆ ಫ್ಯಾಮಿಲಿ ಜೊತೆ. ನಡ್ರಿ ಹೋಗೋಣ. Let's go, let's go. ಬನ್ನಿ ನೋಡಿ ಸ್ವಾಮಿ, ನೋಡಿ ಸ್ವಾಮಿ, ನೋಡಿ ಸ್ವಾಮಿ, ನೋಡಿ ಸ್ವಾಮಿ, ನಾವಿರೋದು ಹೀಗೆ. ಮನೆಗೆ ಹೋಗೋಣ, ಮತ್ತೆ ಸಿಗ್ತಾ ಇರೋಣ. ಬೇರೆ ಹಂಗೆ ಕಂಟೆಂಟಲ್ಲಿ ಸಿಗ್ತಿರ್ತೀನಿ. ನನ್ನ ಪ್ರೀತಿ ಎಲ್ಲ ಅಣ್ತಮಾಸ್ ಪರಮಾತ್ಮಾಸ್, love you, take care, bye. ಎಲ್ಲರೂ ಖುಷಿ ಖುಷಿಯಾಗಿರಿ, ನಗ್ತಾ ಇರಿ, ನಿಮ್ಮ ಫ್ಯಾಮಿಲಿ ಜೊತೆ ಆರಾಮಾಗಿರಿ ಅಂತ ಹೇಳ್ತಾ take care, love you, bye.